ಪದೇ ಪದೇ ನಾವು ಏನೋ ಷಡ್ಯಂತ್ರ ಮಾಡಿದೀವಿ, ಷಡ್ಯಂತ್ರ ಮಾಡಿದ್ರು, ಬರೀ ಅದನ್ನೇ ಹೇಳ್ತಾ ಇದ್ದಾರೆ.
ಹೌದು
ಕೋರ್ಟ್ನಲ್ಲಿ ಅವರು ಸಲ್ಲಿಸಿದಂತಹ SIT ಸಲ್ಲಿಸಿದಂತಹ ಆರ್ಗ್ಯುಮೆಂಟ್ನಲ್ಲಿ ಇವರು ಏನೋ ಫಾರಿನ್ ಫಂಡ್ ತಗೊಂಡ್ರು, ಅದು ಯಾವುದೇ ಉಲ್ಲೇಖವೂ ಕೂಡ ಇಲ್ಲ. ನ್ಯಾಯಾಲಯಕ್ಕೂ ಕೂಡ ಸರಿಯಾಗಿ ಮನವರಿಕೆ ಆಗಿದೆ, ಇದು ಷಡ್ಯಂತ್ರ ಇಲ್ಲದೇ ಇರೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಮಾಡಬಾರದು ಅನ್ನೋ ಒಂದು ಸ್ಪಷ್ಟವಾಗಿ ಹೇಳಿದೆ. ಎರಡನೇದ್ದು, ನಾವು ನೋಡಿ, ನಾವು ಎಲ್ಲೂ ಕೂಡ SIT ನಿಲ್ಲಿಸಬೇಕು, ಇದನ್ನು ಪೂರ್ತಿ ಸ್ಕ್ವಾಶ್, ಇದನ್ನು ನಿಲ್ಲಿಸೇ ಬಿಡಬೇಕು, ನಾವು ವಾಪಸ್ ತಕೊಂಡ್ವಿ, ಬರೀ ಸುಳ್ಳು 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 ಅಪಪ್ರಚಾರ ನಿರಂತರವಾಗಿ. ಒಬ್ಬನು ಹೇಳ್ತಾನೆ, ಯಾವನೋ ಬಂದು ನಾವೇ ನಮ್ದು ತಪ್ಪಾಯ್ತು, ಇದನ್ನ ನಾವು ಅರ್ಜಿಯನ್ನ ಚಿನ್ನಯ್ಯ ಕೊಟ್ಟಿದ್ದ ಅರ್ಜಿಯನ್ನ ವಾಪಸ್ ತೆಗಿತೀವಂತ, ಅದು ಎಂತ ಸುಳ್ಳದು.
ಹೌದು.
ಇವತ್ತು ಅವ್ರು ಎಲ್ಲರಿಗೂ ಕೂಡ ಕಪಾಳ ಮೋಕ್ಷ ಆಗೋ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. ನಾವು ಹೋರಾಟಗಾರರು, ನಾವು ಇಂಥಲ್ಲಿ ಇಷ್ಟ ಅನ್ಯಾಯ ಆಗಿದೆ, ದಯವಿಟ್ಟು ಅನ್ಯಾಯ ಆಗಿದ್ದನ್ನ ಅದಕ್ಕೆ ನೊಂದವರಿಗೆ ನ್ಯಾಯ ಕೊಡಿ ಅಂತ ಹೋದವರು ನಮಗೆ ಹ್ಯಾರಾಸ್ಮೆಂಟ್ ಮಾಡಿದ್ರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಹ್ಯಾರಾಸ್ಮೆಂಟ್ ಆಗಿದ್ ನಿಜ, ಅದು ಆಗಬಾರ್ದು ಅಂತ ನಾವು ಹೋಗಿದ್ವಿ. ಹಿಂಗಾಗಿ ನಮ್ಮ ಒಂದು ಬೇಡಿಕೆಗೆ ನ್ಯಾಯಾಲಯ ಮಾನ್ಯತೆಯನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಗಮನಿಸಬೇಕಾಗತ್ತೆ, ಎಲ್ಲರೂ ಕೂಡ ಅವ್ರು ಹೇಳಿದ್ದಾರೆ ಬಂಗ್ಲೆಗುಡ್ಡೆಯಲ್ಲಿ ನಮಗೆ we have found many human remains at Banglegudde, ಇದಕ್ಕೆ ಏನಾದ್ರೂ ಸ್ಟೇ ಕೊಟ್ರೆ ಆ ತನಿಖೆಗೆ ನಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ವಾದವನ್ನ SIT ಅವರೇ ಸ್ವತಃ ಮುಂದೆ ಇಟ್ಟಿದ್ದಾರೆ. ಹಿಂಗಾಗಿ ನಮ್ದೇನೋ ಅಭ್ಯಂತರ ಇಲ್ಲ ಅಂತ ನಮ್ಮ ನ್ಯಾಯವಾದಿಗಳು ಹೇಳಿದ್ದಾರೆ. ಸೊ ಅದ್ರ let SIT continue. ಆ ನಂತರ ನಮ್ಮ ಉದ್ದೇಶ ಇದು ಸರಿಯಾದ ದಾರಿಯಲ್ಲಿ ಹೋಗ್ಲಿ, ಏನು ಇನ್ನೇನೇನೋ ಯಾವ್ದ್ಯಾವ್ದೋ ಒಂದು ಇದಕ್ಕೆ ತಪ್ಪಿ ಷಡ್ಯಂತ್ರ ಪೊಳ್ಳು ವಾದಕ್ಕೆ ತಪ್ಪಿ ದೂರು ಕೊಟ್ಟಂತವ್ರಿಗೆ ಆಗ್ಲಿ ಅಥವಾ ಹೋರಾಟ ಮಾಡದಂತವ್ರಿಗಾಗ್ಲಿ ಹರಾಸ್ಮೆಂಟ್ ಆಗಬಾರ್ದು, ಹರಾಸ್ಮೆಂಟ್ ಅನ್ನ ನಿಲ್ಲಿಸಿ ಅನ್ನೋದಕ್ಕೆ ಹೋಗಿದ್ದಕ್ಕೆ ಮಾನ್ಯತೆ ಕೊಟ್ಟಿದೆ. ಸೊ let SIT ಏನೇನು ಇನ್ವೆಸ್ಟಿಗೇಷನ್ ಮಾಡುತ್ತೋ ಅದು ಮಾಡಲಿ, we don't have any objection.
Yes, ಈ ಒಂದು ಆದೇಶದ ಬಗ್ಗೆ ಮಾತನಾಡೋಕೆ ಗಿರೀಶ್ ಮಟ್ಟಣ್ಣನವರು ನಮ್ಮ ಜೊತೆ ಫೋನ್ ಕಾಲ್ ಸಂಪರ್ಕದಲ್ಲಿದೆ. ಸರ್, ಏನ್ ಹೇಳ್ತೀರಿ ಕೋರ್ಟ್ ಆದೇಶದ ಬಗ್ಗೆ? ಒಂದು ರೀತಿಯಲ್ಲಿ ನಿಮಗೆ ಆನೆ ಬಲವನ್ನು ತಂದುಕೊಡ್ತಾ ಈ ಒಂದು ಆದೇಶ?
ಖಂಡಿತ ನೋಡಿ, ನಾನು ಮೊದಲಿಗೆ ಮಾನ್ಯ ನ್ಯಾಯಾಲಯಕ್ಕೆ ಧನ್ಯವಾದಗಳನ್ನ ಹೇಳ್ತೇನೆ ಮತ್ತು ವಾದವನ್ನು ಮಂಡಿಸಿದಂತಹ ಬಾಲನ್ ಸಾಹೇಬ್ರಿಗೆ, ಅಡ್ವೊಕೇಟ್ ಬಾಲನ್ ಸರ್ ಮತ್ತು ಅವರ ಎಲ್ಲ ಕಿರಿಯ ಸಿಬ್ಬಂದಿಗಳಿಗೆ, ಅಡ್ವೊಕೇಟ್ಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ನೋಡಿ, ಇದೊಂದು ಅತ್ಯಂತ ಪರಿಣಾಮಕಾರಿಯಾದಂತಹ ಆದೇಶ. ಇದರಲ್ಲಿ ಎರಡು ಅಂಶಗಳನ್ನ ನಾನು ಗಮನಿಸ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ಇವರು ಪದೇ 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 ನಾವು ಏನೋ ಷಡ್ಯಂತ್ರ ಮಾಡಿದೀವಿ, ಷಡ್ಯಂತ್ರ ಮಾಡಿದ್ರು, ಬರೀ ಅದನ್ನೇ ಹೇಳ್ತಾ ಇದ್ದಾರೆ.
ಹೌದು
ಕೋರ್ಟ್ನಲ್ಲಿ ಅವರು ಸಲ್ಲಿಸಿದಂತಹ SIT ಸಲ್ಲಿಸಿದಂತಹ ಆರ್ಗ್ಯುಮೆಂಟ್ನಲ್ಲಿ ಇವರು ಏನೋ ಫಾರಿನ್ ಫಂಡ್ ತಗೊಂಡ್ರು, ಅದು ಯಾವುದೇ ಉಲ್ಲೇಖವೂ ಕೂಡ ಇಲ್ಲ.
ನ್ಯಾಯಾಲಯಕ್ಕೂ ಕೂಡ ಸರಿಯಾಗಿ ಮನವರಿಕೆ ಆಗಿದೆ, ಇದು ಷಡ್ಯಂತ್ರ ಇಲ್ಲದೇ ಇರೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಮಾಡಬಾರದು ಅನ್ನೋ ಒಂದು ಸ್ಪಷ್ಟವಾಗಿ ಹೇಳಿದೆ. ಎರಡನೇದ್ದು, ನಾವು ನೋಡಿ, ನಾವು ಎಲ್ಲೂ ಕೂಡ SIT ನಿಲ್ಲಿಸಬೇಕು, ಇದನ್ನು ಪೂರ್ತಿ ಸ್ಕ್ವಾಶ್, ಇದನ್ನು ನಿಲ್ಲಿಸೇ ಬಿಡಬೇಕು, ನಾವು ವಾಪಸ್ ತಕೊಂಡ್ವಿ, ಬರೀ ಸುಳ್ಳು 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 ಅಪಪ್ರಚಾರ ನಿರಂತರವಾಗಿ. ಒಬ್ಬನು ಹೇಳ್ತಾನೆ, ಯಾವನೋ ಬಂದು ನಾವೇ ನಮ್ದು ತಪ್ಪಾಯ್ತು, ಇದನ್ನ ನಾವು ಅರ್ಜಿಯನ್ನ ಚಿನ್ನಯ್ಯ ಕೊಟ್ಟಿದ್ದ ಅರ್ಜಿಯನ್ನ ವಾಪಸ್ ತೆಗಿತೀವಂತ, ಅದು ಎಂತ ಸುಳ್ಳದು. ಇವತ್ತು ಅವ್ರು ಎಲ್ಲರಿಗೂ ಕೂಡ ಕಪಾಳ ಮೋಕ್ಷ ಆಗೋ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. ನಾವು ಹೋರಾಟಗಾರರು, ನಾವು ಇಂತಲ್ಲಿ ಇಷ್ಟ ಅನ್ಯಾಯ ಆಗಿದೆ, ದಯವಿಟ್ಟು ಅನ್ಯಾಯ ಆಗಿದ್ದನ್ನ ಅದಕ್ಕೆ ನೊಂದವರಿಗೆ ನ್ಯಾಯ ಕೊಡಿ ಅಂತ ಹೋದವರು ನಮಗೆ ಹರಾಸ್ಮೆಂಟ್ ಮಾಡಿದ್ರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಹರಾಸ್ಮೆಂಟ್ ಆಗಿದ್ ನಿಜ, ಅದು ಆಗಬಾರ್ದು ಅಂತ ನಾವು ಹೋಗಿದ್ವಿ. ಹಿಂಗಾಗಿ ನಮ್ಮ ಒಂದು ಬೇಡಿಕೆಗೆ ನ್ಯಾಯಾಲಯ ಮಾನ್ಯತೆಯನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಗಮನಿಸಬೇಕಾಗತ್ತೆ, ಎಲ್ಲರೂ ಕೂಡ ಅವ್ರು ಹೇಳಿದ್ದಾರೆ ಬಂಗ್ಲೆಗುಡ್ಡೆಯಲ್ಲಿ ನಮಗೆ we have found many human remains at Banglegudde, ಇದಕ್ಕೆ ಏನಾದರೂ ಸ್ಟೇ ಕೊಟ್ರೆ ಆ ತನಿಖೆಗೆ ನಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ವಾದವನ್ನ SIT ಅವರೇ ಸ್ವತಃ ಮುಂದೆ ಇಟ್ಟಿದ್ದಾರೆ. ಹಿಂಗಾಗಿ ನಮ್ದೇನೋ ಅಭ್ಯಂತರ ಇಲ್ಲ ಅಂತ ನಮ್ಮ ನ್ಯಾಯವಾದಿಗಳು ಹೇಳಿದ್ದಾರೆ. ಸೊ ಅದ್ರ let SIT continue. ಆ ನಂತರ ನಮ್ಮ ಉದ್ದೇಶ ಇದು ಸರಿಯಾದ ದಾರಿಯಲ್ಲಿ ಹೋಗ್ಲಿ, ಏನು ಇನ್ನೇನೇನೋ ಯಾವ್ದ್ಯಾವ್ದೋ ಒಂದು ಇದಕ್ಕೆ ತಪ್ಪಿ ಷಡ್ಯಂತ್ರ ಪೊಳ್ಳು ವಾದಕ್ಕೆ ತಪ್ಪಿ ದೂರು ಕೊಟ್ಟಂತವ್ರಿಗೆ ಆಗ್ಲಿ ಅಥವಾ ಹೋರಾಟ ಮಾಡದಂಥವ್ರಿಗಾಗ್ಲಿ ಹರಾಸ್ಮೆಂಟ್ ಆಗಬಾರ್ದು, ಹರಾಸ್ಮೆಂಟ್ ಅನ್ನ ನಿಲ್ಲಿಸಿ ಅನ್ನೋದಕ್ಕೆ ಹೋಗಿದ್ದಕ್ಕೆ ಮಾನ್ಯತೆ ಕೊಟ್ಟಿದೆ. ಸೊ let SIT ಏನೇನು ಇನ್ವೆಸ್ಟಿಗೇಷನ್ ಮಾಡುತ್ತೋ ಅದು ಮಾಡಲಿ, we don't have any objection. So ನಮಗೆ ಮಾತ್ರ ತುಂಬಾ ಖುಷಿಯಾಗಿದೆ, ಒಂದು ದೊಡ್ಡ ಬಲ ಬಂದಂಗಾಗಿದೆ, ಹೋರಾಟಕ್ಕೆ ಬಲ ಬಂದಂಗಾಗುತ್ತೆ, ನ್ಯಾಯದ ಹೋರಾಟಕ್ಕೆ ಒಂದು ಬಲ ಬಂದಿದೆ. So I welcome court decision.
ಎಲ್ಲೋ ಒಂದು ಕಡೆ ಈ ಒಂದು ವಿಚಾರವಾಗಿ ಎಲ್ಲೋ ಏನು ಆರೋಪಗಳು ಕೇಳಿ ಬಂದಾಗ ಸೌಜನ್ಯ ಪರ ಹೋರಾಟಗಾರರು ಹಿಂದೆ ಸರಿದು ಬಿಟ್ರಾ, ಭಯಪಟ್ಕೊಂಡ್ರ ಅನ್ನುವಂಥ ಮಾತು ಕೂಡ ಕೇಳಿ ಬಂದ್ವು. ಹೀಗಾಗಿ ಈಗ ಬಂದಿರುವಂತಹ ಆದೇಶ ನಿಮಗೆ ಎಲ್ಲೋ ಒಂದು ಕಡೆ ಮತ್ತಷ್ಟು ಶಕ್ತಿಯನ್ನು ನೀಡಿದಂತೆ ಮತ್ತೆ ನಿಮ್ಮ ಹೋರಾಟದ ಒಂದು ಮೆಟ್ಟಿಲನ್ನು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಏನಾದರೂ ಹಿಡ್ತೀರಾ ನೀವು?
ಸರ್ ಖಂಡಿತ. ನೋಡಿ, ಇಲ್ಲಿ ಸ್ವತಃ SITಗೆ ಗಮನಕ್ಕೆ ಬಂದಿದೆ 36 ಶವಗಳಿಗೆ ದಾಖಲೆನೇ ಇಲ್ಲ ಅಂತ. 74 ಶವಗಳು ಎಲ್ಲಿ ಹುಗುತು ಹಾಕಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಆಲ್ are suspected. ಅದನ್ನ ತನಿಖೆ ಮಾಡೋದು ಬಿಟ್ಟು ಇಲ್ಲಿ ಹೋರಾಟ ಮಾಡ್ತಾ ಇರೋರ್ಗೆನೆ ಗಂಟೆಗಟ್ಟಲೆ ಕುಂದ್ರಿಸ್ಕೊಂಡು, ಆ ನಂತರ ಜಯಂತ್ ಅವರು ಮಗಳಿಗೆ, ನನಗೆ ತಿಳಿದು ಬಂದಿದ್ದು, ಜಯಂತ್ ಅವ್ರ ಮಗಳಿಗೆ, she is a 15-year-old minor, ಅವಳಿಗೆ SIT ಆಫೀಸಿಗೆ ಕರೆಸಿ, it is totally against Juvenile Justice Act, ಅದರ ವಿರುದ್ಧವಾಗಿ ತನಿಖೆ ಮಾಡೋದು. ಆ ನಂತರ ಇಲ್ಲಿ ಮನೆಗೆ ಬರಬೇಕಾದ್ರೆ TV ಚಾನೆಲ್ನವ್ರಿಗೆ ಕರ್ಕೊಂಡು ಬಂದು ಮನೆ ಮುಂದೆ ನೋಟಿಸ್ ಅಂಟಿಸೋದು, these all are part of harassment.
ಆದ್ರೆ ಆಚೆಗೆ ಏನು ಮಾಡ್ತಾನೆ ಇಲ್ಲ. ಸೊ ಅದು ಆಗಲಿ. So we are helping, we are assisting SIT and government to proceed investigation in a proper direction, ಸರಿಯಾದ ದಾರಿಯಲ್ಲಿ ಹೋಗ್ಲಿ ಅಂತ ಹೇಳಿ ಒಂದು ನಾವು ಪ್ರಯತ್ನ ಪಟ್ಟಿದ್ದು ಹೊರತು ಖಂಡಿತ ದೂರನ್ನ ಚಿನ್ನಯ್ಯ ಕೊಟ್ಟಿದ್ದ ದೂರ ಆಗ್ಲಿ ಅದನ್ನ ನಾವು ಫಸ್ಟ್ ಆಫ್ ಆಲ್ ತಗೊಳಕ್ ಬರೋದಿಲ್ಲ. We don't have any locus standing. ಈ ಒಬ್ಬರು ದೂರು ಕೊಟ್ಟಿದ್ದು ಇನ್ನೊಬ್ರು ತಗೊಳಕ್ ಬರೋದಿಲ್ಲ. ಇವರು ಸುಮ್ಮನೆ ಪ್ರೊಪಗಂಡ ಮಾಡಕ್ ಹೋಗ್ತಾ ಇದ್ದಾರೆ. ನಮ್ದೇನಾರಿ ಇದು ಇಡೀ ಮನುಕುಲವೇ ಭಯಭೀತ ಆಗುವಂತ ಹತ್ಯಾಕಾಂಡ ಇದೆ. ಆ ನಿಟ್ಟಿನಲ್ಲಿ ತನಿಖೆ ಆಗಬೇಕೇ ಹೊರತು ಈ ಫೇಕ್ ಪ್ರೊಪಗಂಡ ಮೇಲೆ ಆಗ್ಬಾರ್ದು. ಮತ್ತೆ ಇನ್ನೊಂದು ಗಮನಿಸಬೇಕು, ಈ ಷಡ್ಯಂತ್ರ ಅನ್ನೋದು ದಶಕಗಳಿಂದ ಆ ಗುರಾಣಿಯನ್ನ ಉಪಯೋಗಿಸ್ತಾ ಇದ್ರು. ಇವತ್ತು ಆ ಗುರಾಣಿ ಕಳಚಿ ಹೋಗಿದೆ. ರಕ್ಷಣಾ ಕವಚ ಅಂತ ಹೇಳಿ ಇದು ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ. ಅರೆ ಸ್ವಾಮಿ, ನಾವು ದೇವಸ್ಥಾನದ ಭಕ್ತರು, ನಾವು ಸತ್ತಂತವರೆಲ್ಲ ಹಿಂದೂ ಹೆಣ್ಮಕ್ಳು, ಭಕ್ತಾದಿಗಳು ಸತ್ತಿದ್ದಾರೆ, ಅಷ್ಟು ಜನ ಭಕ್ತಾದಿಗಳು ಸತ್ತಿದ್ದಾರೆ, ಕೊಲೆ ಆಗಿದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಉಲ್ಟಾ ಇವರು ನಮ್ಮ ಮೇಲೆ ನಾವು ಷಡ್ಯಂತ್ರ ಮಾಡಿದೀವಿ ಅಂತ ಹೇಳಿ ಹೋಗಿದ್ರು ಕೋರ್ಟಿಗೆ. ಸೊ ಆ ಒಂದು ಪಾರ್ಟ್ ಏನಿದೆ ಇವತ್ತು ಕೊಲ್ಯಾಪ್ಸ್ ಆಗಿದೆ, ಕುಸಿದು ಬಿದ್ದಿದೆ. ಷಡ್ಯಂತ್ರ ಅನ್ನುವಂತ ಷಡ್ಯಂತ್ರವೇ ಇವತ್ತು ಕುಸಿದು ಬಿದ್ದಿದೆ. ಸೊ ನಮಗೆ ದೊಡ್ಡ ಒಂದು ಬಲ ಬಂದಿದೆ. ನಾವು ಯಾಕೆ ಸುಮ್ಮನೆ ಆಗಿದ್ವಿ ನಿಹಾಲ್ ಸರ್, ನಾವು ಸಾಹಿಲ್ ಯಾಕೆ ಸುಮ್ಮನಾಗಿದ್ವಿ ಅಂತ ಹೇಳಿದ್ರೆ ಬರೀ ನಮ್ಮ ಮಾತು ಮಾತಾಗಬಾರ್ದು, ಇಲ್ಲ ನೀವು ಏನಾದ್ರೂ ಒಂದು ಕನ್ಕ್ಲೂಷನ್ ಬರಲಿ, ಕೋರ್ಟ್ನಿಂದ ಒಂದು ಆಧಾರ ಬರಲಿ, ಅವಾಗ ನಾವು ಮಾತಾಡೋಣ ಅಂತ ನಾವು ಇಷ್ಟು ದಿನ ಸುಮ್ಮನೆ ಆಗಿದ್ವಿ ಹೊರತು ಭಯ ಬಿದ್ದು ಯಾರು ಎಲ್ಲಿ ಓಡಿ ಹೋಗಿಲ್ಲ.
ಖಂಡಿತ ಖಂಡಿತ ಸರ್, ನಿಜವಾಗ್ಲೂ ಕೂಡ ಇದು ನಿಮಗೆ ಸಿಕ್ಕಂತಹ ಒಂದು ಮೊದಲ ಜಯ ಅಂತ ಹೇಳ್ಬೋದು. ಧನ್ಯವಾದ ಸರ್ ಫ್ರೀಡಂ ಜೊತೆ ಮಾತನಾಡಿದ್ದಕ್ಕೆ.
Thank you, thank you, thank you.
ಹೌದು ವೀಕ್ಷಕರೇ, ನೋಡಿ ಗಿರೀಶ್ ಮಟ್ಟಣ್ಣ ಅವರು ಕೂಡ ಹೇಳ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿ ಷಡ್ಯಂತ್ರವನ್ನು ಮಾಡಿದ್ದೀವಿ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಈಗ ಕೋರ್ಟ್ ಆದೇಶ ಏನು ಕೊಟ್ಟಿದೆ ಅದು ಸರಿಯಾಗಿದೆ, ನಮಗೆ ಒಂದು ರೀತಿಯಲ್ಲಿ ನಿಜಕ್ಕೂ ಕೂಡ ಆನೆ ಬಲ ಬಂದಂತೆ ಆಗ್ತಾ ಇದೆ ಅಂತ ಹೇಳಿ ಗಿರೀಶ್ ಮಟ್ಟಣ್ಣ ಅವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ವಿಚಾರ, ಈ ಒಂದು ತನಿಖೆ ಈಗ ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದೆ. ಕೋರ್ಟ್ ಆದೇಶವನ್ನು ನಾವು ತುಂಬಾ ಖುಷಿಯಿಂದ ಸ್ವೀಕರಿಸ್ತೀವಿ ಅಂತ ಗಿರೀಶ್ ಮಟ್ಟಣ್ಣ ಅವರು ಹೇಳ್ತಾ ಇರುವಂಥದ್ದು. ಏನು ಈ ಒಂದು ವಿಚಾರವಾಗಿ ಏನಿದೆ SIT ಒಂದು ತನಿಖೆ ಆಗಿರ್ಬೋದು ಮತ್ತೆ ಕೋರ್ಟ್ ಆದೇಶ ಈಗ ಏನು ಕೊಟ್ಟಿದೆ ಆ ಒಂದು ವಿಚಾರದಲ್ಲಿ ಹೋರಾಟಗಾರರಿಗೆ ವಿನಾಕಾರಣ ಕಿರುಕುಳ ಕೊಡಬಾರ್ದು, ತೊಂದರೆ ಕೊಡಬಾರ್ದು ಅಂತ ಹೇಳಿದೆ. ನಿಜಕ್ಕೂ ಕೂಡ ಈ ಒಂದು ಆದೇಶವನ್ನು ನಾವು ತುಂಬಾ ಖುಷಿಯಿಂದ ಸಂತೋಷದಿಂದ ಸ್ವಾಗತ ಮಾಡ್ತೀವಿ, ಕೋರ್ಟ್ ಆದೇಶ ತುಂಬಾ ಸರಿಯಾಗಿದೆ ಅಂತ ಹೇಳಿ ಗಿರೀಶ್ ಮಟ್ಟಣ್ಣ ಅವರು ಅವರ ಒಂದು ಅಭಿಪ್ರಾಯವನ್ನ ಫ್ರೀಡಂ ಟಿವಿಯ ಜೊತೆ ಮಾತನಾಡುವಂತ ಹಂಚಿಕೊಂಡಿದ್ದಾರೆ ಕೂಡ. ಈ ಒಂದು ವಿಚಾರವಾಗಿ ಏನಾಗ್ತಾ ಇದೆ ತನಿಖೆ ವಿಚಾರದಲ್ಲಿ ನಿಜಕ್ಕೂ ಕೂಡ ಅದು ಸರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.